ಈ ರೋಡು ಗೀಡು ಇದೆಲ್ಲ ಇದಾಗ್ಬಿಟ್ಟಿದೆ. ಸೊ ನೀವು ಈ ಕಡೆ. ಹಲೋ, ನಮಸ್ಕಾರ, ನಿಮ್ಮ ಹೆಸರೇನು? ಏ ಮಾತಾಡ್ರಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ. ಏ ಕ್ವಶನ್ ಒಂದು ಅಷ್ಟೇ, ಕಾಮಿಡಿ ಕ್ವಶನ್ ಅಷ್ಟೇ. ನಿಮ್ಮ ಹೆಸರು ಹೇಳಿ.
ಇಲ್ಲ ಇಲ್ಲ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳಿ, ಮಾತಾಡಿ ಅಷ್ಟೇ. ನಾವೇನು ನಿಮ್ಮ ಹೆಸರು ಹೇಳಿ.
ಇಲ್ಲ ಸರ್, ಇಲ್ಲ. ನ್ಯೂಸಾ?
ಏ ನ್ಯೂಸ್ ಅಲ್ಲಪ್ಪ, ಕಾಮಿಡಿ ಪ್ರೋಗ್ರಾಮು. ಒಂದು ಪ್ರಶ್ನೆ ಕೇಳ್ತೀನಿ ಅಷ್ಟೇ, ನಿಮ್ಮ ಹೆಸರು ಹೇಳಿ.
ತೇಜಶ್ರೀ ಅಂತ.
ತೇಜಸ್ವಿ ಅವ್ರು ಏನು ಮಾಡ್ತಾ ಇದ್ದೀರಾ?
ಇವಾಗ BCom ಮಾಡ್ತಾ ಇದ್ದೀನಿ.
BCom? Okay. ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತಾರಲ್ಲ, ಅದು ಏನಕ್ಕಂತಾರೆ?
ಅಂದರೆ ಹೇಳಿದ್ದನ್ನೆಲ್ಲ ಉಲ್ಟಾ ಆಗಿ ತಿಳ್ಕೊಂಡ್ರೆ ಮೇ ಬಿ, ನನಗೂ ಗೊತ್ತಿಲ್ಲ.
ಎಲ್ಲ ಏನಕ್ಕೆ ಹೇಳಿ, ನಾಯಿ ಬಾಲ ಏನಕ್ಕೆ ನಾಯಿ ಬಾಲ ಡೊಂಕು ಅಂತ ಗಾದೆ ಮಾತಿದೆ ಗೊತ್ತಾ? ನಿಮ್ಗೆ ಯಾರಾದ್ರೂ ಹೇಳಿದಾರ ಹಂಗೆ?
ಹಾಂ ಹಾಂ.
ಹೇಳಿಲ್ವಾ? ಓಕೆ, ಅದು ಏನಕ್ಕೆ ಹೇಳ್ತಾರ ಆ ಮಾತು ಗೊತ್ತಿಲ್ವಾ?
ಗೊತ್ತಿಲ್ಲ.
ನಾಯಿ ಬಾಲ ಡೊಂಕು ಯಾಕಂತಾರೆ ಅಂತ?
ಎಷ್ಟು ಹೇಳಿದ್ರು ಕೇಳದೆ ಹೋದರೆ ಆ ಥರ ಹೇಳ್ತಾರೆ.
ಹಾ, ಕರೆಕ್ಟ್. ತಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್. ಹೇಳಿ. ನಮ್ಮ ಹೆಸರು ರಾಮಾಂಜಿ.
ರಾಮಾಂಜನಿ, ಸೂಪರ್. ಓಕೆ, ಏನ್ ಮಾಡ್ತಾ ಇದ್ದೀರಿ ನೀವು?
ನಾವು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೀವಿ.
ಹೌದಾ, ಓಕೆ. ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ ಗಾದೆ ಮಾತು, ಅದೇನಕ್ಕೆ ಹೇಳ್ತಾರೆ ಹಂಗೆ?
ಏನೋ ಸರ್, ನಮಗೆ ಗೊತ್ತಿಲ್ಲ ಅದು.
ನೀವು ಕೇಳಿಲ್ಲ ಚಿಕ್ಕ ವಯಸ್ಸಿಂದ ನಾಯಿ ಬಾಲ ಡೊಂಕು ಅಂತ?
ಇಲ್ಲ.
ಓಲಿ ನಾಯಿ ಹಿಂದೆ ಬಾಲಾದ್ರೂ ನೋಡಿದಿರೋ ಇಲ್ಲೋ?
ಇಲ್ಲ ಸರ್, ನೋಡಿಲ್ಲ ಸರ್ ನಾವೇನು.
ನಾಯಿ ಬಾಲನು ನೋಡಿಲ್ವಾ? ಬರೀ ಫ್ರಂಟ್ ಇಂದ ನೋಡ್ತೀರಾ ನೀವು, ಬ್ಯಾಕ್ ನೋಡೇ ಇಲ್ವಾ ನಾಯಿದು? ಏನ್ ಹೇಳಿ ಈಗ ನಾನು, ಬರೀ ಫ್ರಂಟ್ ಇಂದ ಅಷ್ಟೇ ನೋಡೋದು ನಾಯಿಗೆ ನೀವು.
ಹೌದು ಸರ್, ನಾವು ಇಲ್ಲ ಸರ್.
ನಾಯಿ ಬಾಲ ಡೊಂಕು ಆಯ್ತು ಅಂತ ಗೊತ್ತೇ ಇಲ್ವಾ? ಅಯ್ಯೋ ಯಪ್ಪ, ಏನ್ ಹೇಳಿ ಗುರು ನಾನು, ಏನ್ ಹೇಳಿ. ಓಲಿ ನೀವು ಹುಟ್ಟಿದ ತಿಂಗಳು ಯಾವುದು?
ಸರ್, 25/4/1980 18 78 78.
18 78? ಸದ್ಯ ಅದನ್ನ ಜ್ಞಾಪಕ ಇದೆಯಲ್ಲ. ನಾಯಿ ಬಾಲ ಡೊಂಕು ಯಾಕಾಯ್ತಂತಾನೆ ಗೊತ್ತಿಲ್ವಾ? ಓಲಿ ಆ ಗಾದೆ ಮಾತು ಕೇಳಿಲ್ವಾ? ನಮಸ್ಕಾರ, ತಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್. ರಾಜಶೇಖರ್.
ರಾಜಶೇಖರ್, ಏನ್ ಮಾಡ್ತಾ ಇದ್ದೀರಾ ನೀವು?
ಬಿಸ್ನೆಸ್ ಮಾಡ್ತಾಯಿದ್ದೀರ.
ಬಿಸ್ನೆಸ್ಸಾ? ಓಕೆ ಅಣ್ಣ, ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತಾರಲ್ಲ, ಆ ಗಾದೆ ಮಾತು ಏನಕ್ಕೆ ಬಂತು?
ಹ್ಞೂ ಹ್ಞೂ ಏನೋ ಕೆಲಸ ಮಾಡ್ತೀನಿ ಅಂದವರು ಏನೂ ಮಾಡಿಲ್ಲ ಅಂದರೆ ಆ ಥರ.
ಹೌದಾ? ಯಾರು ಹೇಳ್ತಾ ಇದ್ದೀರಿ ಹೇಳಿ, ಪರವಾಗಿಲ್ಲ.
ಆ ಥರ.
ನಾಯಿ ಬಾಲ ಡೊಂಕು ಅಂತಾರ ಏನಕ್ಕೆ?
ಹ್ಞೂ.
ಅದೇ ಹೇಳಿ, ಬಿಡಿಸಿ ಹೇಳಿ, ಪರವಾಗಿಲ್ಲ, ಹೇಳಣ್ಣ, ತೊಂದರೆ ಇಲ್ಲ.
ಏನಿಲ್ಲ, ಕೆಲಸ ಏನು ಸರ್, ಎಲ್ಲ ಕೆಲಸ ಚೆನ್ನಾಗೇ ಮಾಡವ್ರೆ.
ಹಾಂ ಹಾಂ
ಕೆಲಸ ಏನು ತೊಂದರೆ ಇಲ್ಲ, ಎಲ್ಲ ಕೆಲಸ ಎಲ್ಲ ಪಾರ್ಕ್ ಆಗಲಿ ರೋಡಾಗಲಿ ಪ್ರತಿಯೊಂದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಮಾಡಿದ್ದಾರೆ.
ಹಾಂ,
ಬಟ್ ನಾಯಿ ಬಾಲ ಡೊಂಕು ಅನ್ನೋದು ಬಂದಿದ್ದು ಯಾಕೆ ಪದ, ಅದನ್ನ ಹೇಳಿ.
ಅದು ನೀವು ಹೇಳಿದ್ದಲ್ಲ.
ಹೌದಾ? ಅಲ್ಲ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ ಏನಕ್ಕಂತಾರೆ ಅಂತ, ನೀವು ನನಗೆ ತಗ್ಲಾಕ್ಬಿಟ್ರಾ?
ಹ್ಞೂ ಹ್ಞೂ.
ಅಂದ್ರೆ ಈಗ ರೋಡ್ ಹಾಕ್ತೀನಂತ ಹಾಕಲ್ಲ, ಮತ್ತೆ <laughs> ಚೇಂಜ್ ಆಗ್ಬಿಟ್ರು ಅಣ್ಣ.
ಇಲ್ಲ ಇಲ್ಲ, ಅವೆಲ್ಲ ಅವೆಲ್ಲ ಇಲ್ಲ. ಇಲ್ಲ, ರೋಡು ಸರ್ ಎಲ್ಲಿಂದ ಎಲ್ಲನ ಹೋಗಿ ರೋಡಾಗಲಿ ಚೇಂಬರ್ ಆಗಲಿ ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ. ಬಟ್ ಆ ಗಾದೆ ಮಾತು ಏನಕ್ಕೆ ಅಂತ ನಾವು ಕೇಳಿದ್ ನಿಮ್ಗೆ, ನಾವು ರೋಡ್ ಬಗ್ಗೆ ಕೇಳೋಕ್ಕೆ ಬಂದಿಲ್ಲ ಆ್ಯಕ್ಚುಲಿ, ನೀವೇ ಹೇಳ್ತಾ ಇರೋದಲ್ಲ,
ಸರ್ ಗಾದೆ ಮಾತು ಅವ್ರಿಗೇನಿಲ್ಲ ಇನ್ನು.
ನಿಮ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ.
ಇಲ್ಲ ಸರ್.
ಓಕೆ ಅಣ್ಣ, thank you.
Okay.
ಇವ್ರು ಕೇಳೋಣ.